ಇಷ್ಟು ತನಕ ನೀವು ಕಸ್ಟಮರ್ಸ್ ಬಗ್ಗೆ, ಕಸ್ಟಮರ್ ರಿವ್ಯೂ ಬಗ್ಗೆ ಎಲ್ಲವೂ ತಿಳ್ಕೊಂಡಿದ್ದೀರಾ. ಹಾಗಾಗಿ ಈಗ ಹೇಳ್ತಾ ಇದ್ದೀನಿ ನೋಡಿ, ಇವಾಗ ಸೆಕೆಂಡ್ ಮೆಷಿನ್ ಸಹ ಅವರು ವಿತ್ ಇನ್ ಸಿಕ್ಸ್ ಮಂತ್ಸ್ ಅಲ್ಲಿ ಕ- ಖರೀದಿ ಮಾಡಿದ್ದಾರೆ. ಇವತ್ತಷ್ಟೇ ನಮಗೆ ಕಸ್ಟಮರ್ ಪ್ಲೇಸಿಗೆ ಮೆಟೀರಿಯಲ್ ಬಂದಿದೆ, ಮತ್ತೆ ಮೆಷಿನ್ ಅನ್ನ ಇವತ್ತು ನಾವು ಡೆಲಿವರಿ ತಗೊಂಡು ಅದನ್ನ ಅನ್ಬಾಕ್ಸಿಂಗ್ ಸಹ ಮಾಡ್ತಾ ಇದೀವಿ. ಈಗ ನೀವು ನೋಡ್ತಾ ಇದ್ದೀರಾ, ಅದು ಇದು ಸೆಕೆಂಡ್ ಮೆಷಿನ್. ಸೆಕೆಂಡ್ ಮೆಷಿನ್ ಸಹ ಅವರು ಸಿಂಗಲ್ ಹೆಡ್ ಮೆಷಿನ್ ನ ಪರ್ಚೇಸ್ ಮಾಡಿದ್ದಾರೆ. ಯಾಕಂದ್ರೆ ಅಷ್ಟು ಆರ್ಡರ್ಸ್ ಜೊತೆ ಅವರು ಖುಷಿಯಿಂದ ಮತ್ತೊಂದು ಮೆಷಿನ್ ಅನ್ನ ವಿತ್ ಇನ್ ಸಿಕ್ಸ್ ಮಂತ್ಸ್ ಅಲ್ಲಿ ಅವರು ಪರ್ಚೇಸ್ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಾ, the second machine ಅನ್ನ ಅವರು ಅನ್ಬಾಕ್ಸ್ ಮಾಡಿ ಫಿಟ್ಟಿಂಗ್ಸ್ ಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾನ್ ಹೇಳ್ತಾ ಇದ್ದೀನಿ, ಇದು ಹ್ಯಾಪಿ ಕಸ್ಟಮರೇ. ಸೊ ಅನ್ಬಾಕ್ಸ್ ಆದ್ಮೇಲೆ ಈ ಮೆಷಿನ್ ಕಂಡೀಷನ್ ಹೀಗಿರತ್ತೆ. ಇದರಲ್ಲಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೇರ್ ಪಾರ್ಟ್ಸ್ ತರ ಇರತ್ತೆ. ಅದನ್ನ ಕಂಪ್ಲೀಟ್ ಫಿಟ್ಟಿಂಗ್ಸ್ ನಾವೇ ಮಾಡ್ತೀವಿ. ನಮ್ಮ ಟೀಮ್ ಇಂದಾನೆ ನಿಮ್ಗೆ ಇನ್ಸ್ಟಲೇಷನ್ ಸಹ ಪ್ರೊವೈಡ್ ಆಗಿರತ್ತೆ. ಇದ್ರ ಜೊತೆಗೆ ನಿಮ್ಗೆ ಎಲ್ಲವೂ ಮೆಟೀರಿಯಲ್ ಸಹ ಇನ್ಬಿಲ್ಟೇ ಬರುತ್ತೆ. ಈಗ ನೋಡ್ತಾ ಇದ್ದೀರಾ ನೀವು, main part of the machine ಅನ್ನ ಅವರು ಶಿಫ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಈ ಈ ಕಡಿಮೆ ಸ್ಪೇಸ್ ಅಲ್ಲೂ ನಾವು ಎಲ್ಲಾ ತರ ಇನ್ಸ್ಟಲೇಷನ್ ಮಾಡ್ಕೊಡ್ತೀವಿ. ಈಗ ನೋಡ್ತಾ ಇದ್ದೀರಾ, ಈ ತರ ಮೆಷಿನ್ ಅನ್ನ ನಾವು ಪ್ಲೇಸ್ ಮಾಡಿ ಕಂಪ್ಲೀಟ್ ಫಿಟ್ಟಿಂಗ್ಸ್ ನ ನಾವೇ ಮಾಡ್ಕೊಡ್ತೀವಿ. ಈಗ ಕಂಪ್ಲೀಟ್ ಇನ್ಸ್ಟಲೇಷನ್ ಆಗಿದೆ. ಔಟ್ಪುಟ್ ಹೀಗಿರುತ್ತೆ ನಿಮ್ಗೆ ಮೆಷಿನ್ದು. ಮತ್ತೆ ನಿಮ್ಗೆ ಫ್ರೀ ಗಿಫ್ಟ್ಸ್ ಆಗಿ ಒಂದ್ ಕ್ಯಾನ್ವಸ್ ರೋಲು, ಒಂದ್ ಯು ಪಿ ಎಸ್, ಮತ್ತೆ twelve threads with zari, winding machine, tool kit. ನೀವು ನೋಡ್ತಿದ್ದೀರಾ, ಸಪೋರ್ಟಿಗೆ ಎಲೆಕ್ಟ್ರಿಕ್ ಪವರ್ ಕಟ್ ಆದಾಗ U P S, fifteen catalogue book ಸಹ ಸಿಗ್ತಾ ಇದೆ. ಈಗಷ್ಟೇ ಇನ್ಸ್ಟಲೇಷನ್ ಆಗಿದೆ. ಸೊ ನನ್ನ ಹ್ಯಾಪಿ ಕಸ್ಟಮರು ಕುಸುಮ ಅಂತ ಹೇಳ್ಬಿಟ್ಟು, ಸೊ ಅವರೊಟ್ಟಿಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಸಹ ಅವ್ರ ಸಪೋರ್ಟಿಗೆ ನಿಂತಿದ್ದಾರೆ.
ಹ್ಞೂ ಸರ್.
ಕಂಪ್ಲೀಟ್ ಆಗಿ ಎಲ್ಲ ಹೆಣ್ಮಕ್ಳು ಈ ಮೆಷಿನ್ ನ ಆಪರೇಟ್ ಮಾಡ್ತಿದ್ದಾರೆ. ಅದೇ ಖುಷಿಯಾದ ವಿಚಾರ.
ನನಗೆ ಇದನ್ನ ಇದು ಮಾಡೋದಕ್ಕೆ ನನ್ನ ಮಕ್ಕಳೆಲ್ಲರೂ ಸಪೋರ್ಟ್ ಮಾಡ್ತಾರೆ. ನಾನು ಒಬ್ಬಳೇ ಮಾಡೋಕ್ಕಾಗಲ್ಲ. ಹಂಗಾಗಿ ನನ್ನ ಜೊತೆಗೆ ಇವರು ಸಹ ಇದ್ದಾರೆ. ನಾನು ಮಿಷನ್ ತಗೋಬೇಕು ಅಂತ ಅಂದ್ಕೊಂಡಾಗ ಬೇರೆ ಬೇರೆ ಬ್ರಾಂಚ್ ಮಿಷನ್ಸ್ನೆಲ್ಲ ನೋಡಿದೆ. ಅವಾಗ ಬೇರೆ ಕಡೆಯವಕ್ಕೆಲ್ಲ ಹೋಲಿಸ್ಕೊಂಡಾಗ ನಂಗೆ ಆರ್ ತ್ರೀ ವಿ ಬೆಸ್ಟ್ ಅನ್ನಿಸ್ತು. ಆರ್ ತ್ರೀ ವಿನವರು ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರು. ಹಂಗಾಗಿ ನಾನು ಈ ಮಿಷನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್ ಎಲ್ಲ.